ನಮ್ಮಲ್ಲಿ ಹಳೆ ಚಾಕುಗಳಿಗೆ, ಮಂಡಾಗಿರೋ ಮಚ್ಚುಗಳಿಗೆ, ಬೆಂಡಾಗಿರೋ ಬ್ಲೇಡ್ಗಳಿಗೆ, ತುಕ್ಕಿಡ್ದಿರೋ ಟೂಲ್ಸ್ಗಳಿಗೆ ತಾನೇ ಹಿಡಿದು ಕೊಡಲಾಗುತ್ತದೆ. ಬನ್ನಿ ಸಾರ್, ಬನ್ನಿ madam.
So we are once again back to Yashmika home stay. ಮತ್ತೆ ಅದೇ ಜಾಗದಲ್ಲಿ ಅಡ್ಡ, ಸೇಮ್ ಅದೇ ಸ್ಪಾಟು. ಇವಾಗ ಫಸ್ಟ್ ಅರ್ಲಿ ಬರ್ಡ್ಸ್ ನಾವು ಬಂದಿದ್ದೀವಿ, ನೆಕ್ಸ್ಟ್ ಬರಬೇಕು. ಆಯ್ತು, ನಮ್ಮ ಜೂಲಿ ಅವ್ರದ್ದು ಹೊಸ ಕಾರು ಮ್ಯಾಗ್ನೈಟು. ಎಲ್ಲ ಗುದ್ದಿದಿ ಅಂದೆಲ್ಲ ರೆಡಿ ಮಾಡಿಸ್ಬಿಟ್ಯಾ? ಹಾಂ ನೋಡಿ, ನಮ್ಮ ಜೂಲಿ ಅವರು ಎಲ್ಬೋ ಡ್ರೈವಿಂಗು, ಬಟ್ ಚೆನ್ನಾಗಿ ಓಡಿಸ್ಕೊಂಡ್ ಬಂದಿದ್ದಾರೆ. Congratulation Julie once again. ನೋಡಿದ್ರು ಆಗಲೇ ವೀಡಿಯೋ ತೆಗಿತಾ ಇದ್ದೀವಿ ಅಂದ ತಕ್ಷಣ ಎಲ್ಲ ಫುಲ್ಲು ಪ್ರಿಪ್ರೇಷನ್ ನಡೀತಾ ಇರೋದು. ಟಿಂಕ್ರಿಂಗು ಪೇಂಟಿಂಗ್ ಎಲ್ಲ ನಡೀತಾ ಇದೆ. ಟಿಂಕ್ರಿಂಗ್ ಆಗಿದೆ, ಪೇಂಟಿಂಗ್ ಇವಾಗ ಎಲ್ಲ polishing, last final touch up.
ಅಯ್ಯೋ, ನನ್ನ ಡ್ರೈ ಸ್ಕಿನ್ ಇಲ್ಲಿ ನೋಡಿ ಹೆಂಗಾಗಿದೆ ಮುಖ, ಅದಕ್ಕೋಸ್ಕರ.
ನೋಡಪ್ಪ, ಇಷ್ಟು ಬೆಳ್ಳಿಗಿರೋರೆ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಮಣಿ ನಮ್ಮ ಕತೆ ಎಲ್ಲ.
ನಾವೆಲ್ಲ ಎಲ್ಲಿ ಹೋಗೋಣ ಬಸ್ಸು?
ಹಾಂ ನೋಡಿ ಮಣಿ, ತಿರ್ಗಾ ಜನ ಸಿಕ್ಬಿಟ್ಟು ಹೆಂಗಿದೆಯಾ ಬಸವ ಅಂತಾರೆ. ಹ್ಞೂ
ಡಾಕ್ಟರ್ ಕೊಟ್ಟಿರೋ ಕ್ರೀಮ್ ಹಚ್ಕೋಬೇಕು.
ಹಾಂ ತಗೊಳ್ಳಿ, 1 ಲೀಟ್ರ್ ಸಾಕಲ್ವಾ? ಏನೇನು ಮಾಡ್ತೇವೆ? ಹೌದು, ರೆಸಿಪಿ ಏನು?
Mutton biryani, beluli kebab,
ghee ಬೇಕಾ? Ghee
ಓ, One more one more ಅನ್ಬೇಕು.
One more one more, ಚಟಪಟ ಚಟಪಟ.
ಹೋದ್ಸಲಿ ನಮ್ಮ ಮೋಹನ್ ತುಂಬ ಆಸೆ ಪಡ್ತಿದ್ದ ಬಟರ್ ಫ್ರೂಟ್ ಅಂತ. ಈ ಸಲ ಬಟರ್ ಫ್ರೂಟ್ ತೊಗೊಳ್ಳೋಣ ಅಂತ ಬಂದರೆ ಬಟರ್ ಫ್ರೂಟು ಚೆನ್ನಾಗಿಲ್ಲ, ಬಟರ್ ಫ್ರೂಟ್ ಚೆನ್ನಾಗಿಲ್ಲ ಕಣ. ಇವತ್ತು beluli kebab ಇವತ್ತು. ಏನು ಹುಡುಕ್ತಾ ಇದೆಯಮ್ಮ?
ಪಲಾವ್ ಸಾಮಾನು.
ತಿರ್ಗಾ ಪಲಾವ್ ಸಾಮಾನು ಅಲ್ಲಿ ಮೇಲಿತ್ತು ನೋಡಿ, ಎಲ್ಲ ಮಿಕ್ಸ್ಡು. ಮಣಿ ತಿರ್ಗಾ ಪಲಾವ್ ಸಾಮಾನಂತೆ ಎಲ್ಲ ತೋರಿಸು.
shopping
O, done with shopping. ಏ
shopping shopping
super. ಯಾವ್ದು ಮಿಸ್ ಮಾಡಿಲ್ಲ ಅಲ್ಲ? ಹಂಗಿದ್ರೆ ಬರೋ ಹುಡುಗರು ಕೇಳಿ ತರ್ಸೋಣ.
ಅಷ್ಟೇ.
Hello mister Sujay, welcome welcome welcome.
ಓ, ಭರ್ಜರಿ ಪ್ಲೇಟ್ಸ್ ತಂದ್ಬಿಟ್ಟಿದ್ದಾರೆ ನೋಡಿ.
ಓ ಸಬ್ಬಾಷ್.
ಸಬಾಸ್, ಸೂಪರ್ ಸೂಪರ್ ಸುಜಯ್
ಫುಲ್ ಸೆಟ್ ಅಂತೆ 25.
ಓ ಸಾಕು ಸಾಕು ಬಿಡಿ.
ಬಿಡಿ.
ಎಲ್ಲೋಯ್ತು?
ಈಗ
ಹಾಂ, ಅಲ್ಲೇ ಅಲ್ಲೇ ಇರೋದು ಅದ್ರ ಮನೆ.
ಹುಡುಕ.
ಎಷ್ಟು ದೊಡ್ಡದಾಗಿದೆ ಮಣಿ ಮನೆ. ಇನ್ನೂ ಇಲ್ಲ, ಅಲ್ಲೋಯ್ತು. ನಿಮ್ಮ ಹತ್ರನೇ ಇದೆ ಅದು.
ಇಲ್ಲಿ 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 ಇಲ್ಲಿ. ಏ, ಇದು ಇಲ್ಲೇ ಹುಡುಕ್ತಿದ್ಯಪ್ಪ, ಅದು ಗೊತ್ತಾಗ್ತಿಲ್ಲ.
ಹಾಂ, ಇಲ್ಲೇ ಇದೆ. ಅದು ಇಲ್ಲೇ ಐತಲ್ಲ ಟೇಬಲ್, ಪಾಪ ಅದ್ ಮನೆ ಇಲ್ಲೇ ಇದೆ ಅನ್ಕೊಂಡು ಹುಡುಕ್ತಾ ಇದೆ. ಜೂಲಿ ಹಂಗೆ ಕೈಲಿ ಇಟ್ಕೊಂಡು ಹೋಗಿ ಬಿಟ್ಬಿಡಿ, ಹೇಳ್ತೀನಿ ಅಲ್ಲಿಗೆ.
ಬಿಟ್ಬಿಟ್ಟು ಏನಾದ್ರು ಕಚ್ಬಿಟ್ಟಪ್ಪ ಆಮೇಲೆ.
ಸರಿ ಸೈಜ್ ಇದೆ ಅಲ್ಲ. ಓ ಬಂದ್ರೆ ಗುರು ಯಶಿಕಾ ಅವರು, Yashmika home stay proprietor,
Welcome, hi.
Last time you last time you had
MD. <laughs> ಈ ಸಲ
Hi Sujay, welcome.
Welcome. How is your laptop?
ಇಲ್ಲೊಂದು ಸಮಸ್ಯೆ ಅದೇನಂದ್ರೆ, ಈ ಸುಜಯ್ ಮತ್ತೆ ಯಶಿಕಾ ಇಬ್ರು ಮಾತಾಡ್ಬೇಕಾದ್ರೆ ಮಾತ್ರ ಅವ್ರು ಇಂಗ್ಲೀಷಲ್ಲಿ ಮಾತಾಡೋದು.
ಇಂಗ್ಲಿಷ್ ಕೈ.
ಇಂಗ್ಲೀಷ್, ಇನ್ ಮಿಕ್ಕಿದೆಲ್ಲ ಕನ್ನಡ. ಏ, ಬಂತ ಎಲ್ಲ ಸಾಮಾನು? ಜೂಲಿ, ಎಲ್ಲ ಸಾಮಾನು ಬಂತಾ?
ಎಲ್ಲ ಪದಾರ್ಥಗಳು ಬಂದ್ವು.
ಅಬೇ, ಫೈನಲಿ.
ಅಭಿನು ಗಾಡಿಯಲ್ಲಿ ಬಂದ್ರು ಅವರಪ್ಪ, ಟೂ ವೀಲರ್ಲೆ.
ಹರೀಶು ಬಂದ್ರು, ಅಭಿನು ಬಂದ್ರು. ಏ, welcome to Yashmika home stay.
ಪರವಾಗಿಲ್ಲ, ಹೋದ್ರು ಪರವಾಗಿಲ್ಲ, ಹೋದ್ರು ಪರವಾಗಿಲ್ಲ, ಹೋದ್ರು ಪರವಾಗಿಲ್ಲ.
Abhi, Abhi, ಈಗ ತಿರ್ಸ್ಕೊಂಡು ಹಂಗ್ ಕರ್ಕೊಂಡು ಹೋಗು.
ತುಂಬಾ ದಿನ ಆದ್ಮೇಲೆ.
ಅವನೇನಿದ್ದಾನೆ?
ಏನ್ ರೀಸನ್ ಕೊಡ್ತಾ ಇದ್ದೀರಾ?
ಅಬ್ಬಾ. ಏನ್ ಮಾಡ್ತಾ ಇದೀರಾ ಯಶಿಕಾ ಅದು?
ಹೆಂಗೋ ಇದೆಯಾ?
ಸೊಳ್ಳೆಗೆ.
ಹೋಗ್ತೀನಿ ಹೋಗ್ತೀನಿ ಅಂತಿದ್ದೀರ, ಮೊದ್ಲೇ ಹೇಳಿದ್ದು ಇದು ಅಂತೇಳಿ.
ನೀವೆಲ್ಲ ತುಂಬಾ ಹಾರ್ಡ್ ವರ್ಕಿಂಗ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಸ್ವಲ್ಪ.
ಶಾರ್ಟ್ಸ್ ಹಾಕೊಂಡು ಹೋಗ್ತಿದ್ದೀನಿ, ಇಲ್ಲೇ
ಅಲ್ಲ, ಸೊಳ್ಳೆನಾದ್ರು ಓಕೆ, ಅದೇನಾದ್ರು ಕಚ್ಬಿಟ್ಟಿದ್ರೆ ನೈಟಿನೇ ಗತಿ ಇವತ್ತು ಬಸವಂಗೆ.
ಏನೋ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದೀರಾ ಅಂತ ಅನ್ಕೊಂಡಿರ್ತಾರೆ ಅವರು.
ಅಲ್ಲ, ಗೇಟ್ ಗೇಟ್ ತಗೋಬೇಕು ಅದು.
ಬಾರೋ ರಾಜು, ಓ ರಾಜು,
ಏ ಬನ್ನಿಪ್ಪ, ಬನ್ನಿಪ್ಪ.
ಏನಪ್ಪ ಆಗ್ಲಿ ಎಣ್ಣೆ ಹೊಡೆದಿತ್ರ ಇದ್ಯಾ?
ಎಲ್ಲಾದ್ರೆ ಎಲ್ಲರೂ
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರಂ, ನಮಸ್ತೆ, ವಣಕ್ಕಂ.
ಫೋನಿನ ನಂಬರ್ ಯಾವುದು?
ಹೇಳಿದೆ. ಏನ ಹರೀಶ?
Beluli kebab.
ಏನ್ ಇನ್ನೊಂದ್ಸರಿ ಹೇಳು.
ಆಮೇಲೆ ನಾನು ಟ್ರೋಲ್ ಆಗ್ಬಿಡ್ತೀನಿ.
ಅಭಿನೂ ಕೆಲಸ ಮಾಡ್ತಾ ಇದ್ದಾನಪ್ಪ.
ಸುಮ್ನೆ ಇವಾಗ.
ಕಷ್ಟವಾಗಿರೋ ಕೆಲಸ ಕೊಟ್ಟಿದ್ದಾರೆ, ಇದನ್ನೆಲ್ಲ ಬಿಡಿಸ್ಬೇಕು ಅಂತ. ಇಷ್ಟು ಬಿಡಿಸಿದೀನಿ ಇವಾಗ.
ಏ, ಮೆಣಸು ಅದೆಲ್ಲ ಬಿಡ್ಸೋದು ಬೇಡ, ಇಷ್ಟು ಸಾಕಿನ, ಅಷ್ಟು ಸಾಕು.
ಇಲ್ಲ, ಇದು ಬಿಡಿಸ್ತೀನಿ.
ಅದು ಅದು ಬೇಡ, ಅದು ಬೇಡ, ಅದು ಸಾಕು. ಏಯ್, ಸುಜಯ್ನು ತುಂಬಾ ಬಿಸಿ ಇದ್ದಾರೆ.
ನಾವು ಆರ್ಡರ್ ರಿಸೀವ್ ಮಾಡೋದ್ರಲ್ಲಿ ಬಿಸಿ.
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆಯಪ್ಪ.
ಇವರು ಮೋಸ ಬಿಸಿ.
ಮಟನ್ ಬಿರಿಯಾನಿ, beluli kebab. ಯಾವ್ದು ಹರೀಶ?
Beluli kebab ಚಟಪಟ ಚಟಪಟ.
One more, one more Anbek. ಏನ್ ಮಾಡ್ತಿದ್ದೀರಾ ಯಶಿಕಾ?
ಚಿಕನ್ ಫ್ರೈ ಮಾಡುವ ವಿಧಾನ: Onion, chilli, ginger garlic paste, ಚಕ್ಕೆ, ಲವಂಗ,
ಮಾಡುವ ವಿಧಾನ? ಎಣ್ಣೆ ಹಾಕಿಲ್ವಾ?
ಎಣ್ಣೆ.
ಯಾವುದು ಬ್ರಾಂದಿನ ವಿಸ್ಕಿನ?
ಇದು ಫ್ರೀಡಮ್ ಸನ್ಪ್ಯೂರ್ ಆಯಿಲ್.
ಓಕೆ. ಏನು ನೆಕ್ಸ್ಟ್ ಚಿಕನ್ ಹಾಕೊಳ್ಳೋದು ಆಯಿಲ್ ಬಂದ್ಮೇಲೆ?
ಸ್ವಲ್ಪ ಹೊತ್ತಾದ್ಮೇಲೆ ಚಿಕನ್ ಹಾಕೋದು.
ಓಕೆ.
ಮ್ಯಾರಿನೇಟ್ ಆಗಿದೆ.
ಓಕೆ, ಅಲ್ಲೇ ರೆಡಿ ಇದೆ.
ರೆಡಿ ಇದೆ.
ಆನಿಯನ್ ಆಗಿದ ತಕ್ಷಣ ಹಾಕೊಳ್ಳೋದು.
ಸ್ವಲ್ಪ ಗೋಲ್ಡನಿಶ್ ಬ್ರೌನ್ ಆದ್ಮೇಲೆ ಹಾಕೋದು.
ಓಕೆ. ಏ ಮೋರ್, ಏ ಅಲ್ಲಾಗರು, ಏ ಅಲ್ಲಾಗರು, ಸುಳ್ಳು ಹೇಳ್ಬಿಡ್ರಿ. ಕರಿಮಣಿ ಮಾಲೀಕ ಬಂದ. ಕರಿಮಣಿ ಮಾಲೀಕ ಇವನಲ್ಲ.
ರಾಹುಲ ಬಂದು ಅಬ್ದುಲ್ಲಾ.
ಏನಪ್ಪ ಮನೆ ಹೆಂಗ್ ಬಂದ್ಯೋ?
ಕಳ್ಳ ಕಳ್ಳ ಬಂದಂಗ್ ಬತ್ತೀಯ ಮುಖಕ್ಕೆಲ್ಲ ಹಾಕೊಂಡು.
ಯಾಕೋ ಇಲ್ಲಿ ಏರಿಯಾದಲ್ಲಿ ಯಾರು ಅವರ?
ಜೂಲಿ ಫೋನ್ ಬರ್ತಿದೆ. ಜೂಲಿ ಫೋನ್. ಎಷ್ಟು ಮೆಣಸಿನ್ಕಾಯಮ್ಮ?
ಒಂದ್ 20.
ಹಾ, 20 ಮೆಣಸಿನ್ಕಾಯಿ. ಓಕೆ.
ಈಗ ಇದನ್ನ ರುಬ್ಬಿ ಬರೋ.
ರುಬ್ಬಿ ರುಬ್ಬಿವ ಅಳ್ಳಾಡ್ಸುವ. ಮೋನಿ ಬಾಪ ಅಳ್ಳಾಡ್ಸು. ಮೋನಿ ಬಾಪ ಅಳ್ಳಾಡ್ಸು.
ಅಲ್ಲ ಅಲ್ಲ, ಇಲ್ಲಿ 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 ರುಬ್ಬಿ ರುಬ್ಬಿ ಕೊಡೋ ಮೋಹನ.
ಮಿಕ್ಸಿಲಿ ಅಳ್ಳಾಡ್ಸು. ರುಬ್ಬಿ ಕೊಡೋ ಮೋನ. ಅಲ್ಲಿ ರಾಹುಲ್ಲ, ಇಲ್ಲಿ ಮೋನ.
ಲಾಸ್ಟಿಗೆ ಕರ್ಬೇವು.
ಕರ್ಬೇವು.
See, this is the part.
ಕರ್ಬೇವು ಆಯ್ತಾ?
ಬೆಳ್ಳುಳ್ಳಿ ಬೇಡವಾ?
ಆಯ್ತು, ರುಬ್ಬಿ ಕೊಡೋ ಮೋಹನ.
ನೀನೆಲ್ಲ ಬಿದ್ದು ಹೊಡ್ಕೊಂಡು.
ಮೋನ ಲಾ ಮೋನ, ಅಪ್ಪ ಅಳ್ಳಾಡ್ಸಪ್ಪ. ಅಲ್ಲಿ ಅಲ್ಲಿ ರುಬ್ ಕೊಡ್ಬೇಕಂತೆ. ರುಬ್ ಕೊಡೋ ಮೋನ. ಅಲ್ಲಿ ರಾಹುಲ್ಲ, ಇಲ್ಲಿ ಮೋನ. ರುಬ್ ಕೊಡೋ ಮೋನ. ಇಷ್ಟ ಹಾಕಿದ್ಲ. ಓ ಆಗಿದೆ ಗುರು, ಬೆಳ್ಳುಳ್ಳಿ ಕಬಾಬ್ಗೆ ಮಸಾಲೆ ರೆಡಿ.
ಆಯ್ತಾ? ಮತ್ತೆ
ನೈಸ್. ಏನಕ್ಕಮ್ಮ ಏನ್ ಮಾಡ್ತಾ ಇದ್ದೀರಾ?
ಅಕ್ಕಿ ಪುಡಿ.
ಹಾ, ಒಳ್ಳೇದು. ಹೌದು, ಅಕ್ಕಿ ಪುಡಿ.
Beluli kebab.
ಹಾ, beluli kebab.
ಇದು ನೆಕ್ಸ್ಟ್ ಹೇಳಿಪ್ಪ.
ಏನಿದು? ಬೇಸ್
ಬೇಸನ್.
ಮೈದಾ ಮೈದಾ
ಹಾ, ಕಡಲೆ ಹಿಟ್ಟು.
ಮೈದಾ ಅಲ್ಲ ಅದು, ಮೈದಾ ಮೈದಾ.
ಮೈದಾ.
ಮೈದಾನ. ಓಕೆ, ಕಣ್ಣಳ್ತಿಗೆ ಹಾಕೊಳ್ಳೋಣ.
ಇವ್ರ ಕಣ್ಣಲ್ಲೇ ನೋಡಿ
ಎಲ್ಲ ಕಣ್ಣಳ್ತಾನೆ.
ಹಾ, ಕಣ್ಣಳ್ತೆಗೆ ಮಾಡಿದ್ರೇನೆ ಮಜಾ ಅದು.
ಹಾಕ್ತಾರೆ.
ಹಾ, ನಮ್ದೆಲ್ಲ ಕಣ್ಣಳ್ತೆ.
ಹಾ
ಕಣ್ಣಲ್ಲಿ beluli kebab ಆಗಲ್ಲ,
ಹಾ, ಬಟ್ ನಾವೇನ್ ಮಾಡ್ತಾ ಇದ್ದೀವಿ?
beluli kebab,
beluli kebab, beluli
ಆ ಜೋಶಲ್ಲಿ ಹೇಳ್ಬೇಕು.
beluli kebab.
kebab.
ಹಾ, ಆಮೇಲೆ ನೆಕ್ಸ್ಟ್ ಚಟ ಪಟ
ಚೂರು ಕಸೂರಿ ಮೇಥಿ ತಗೊಂಡು ಹಿಂಗ್ ಅಂದು
ಕಸ್ತೂರಿ ಮೇಥಿ,
ಹಂಗೆ ಉದುರ್ಸಿದ್ರೆ ಮುಗೀತು.
ಅಷ್ಟೇ. ಆಮೇಲೆ ಒಂಚೂರು ಕಾರ್ನ್ಫ್ಲೋರ್ ಹಾಕಪ್ಪ, ಹಾಕಪ್ಪ ಕಾರ್ನ್ಫ್ಲೋರ್ ಹಾಕು ಒಂಚೂರು.
ಕಾರ್ನ್ಫ್ಲವರ್.
One more.
Where is the ಮೊಟ್ಟೆ?
ಆಮೇಲೆ 2 ಮೊಟ್ಟೆ,
ಒಂದು ಮೊಟ್ಟೆಯ ಕತೆ ವಿತ್ beluli kebab.
ಒಂದು ಮೊಟ್ಟೆ ಕತೆ ವಿತ್ತಲ್ಲ, ಫಾರ್ beluli kebab.
ಸ್ವಲ್ಪ ಆ ಪೇಸ್ಟ್. ಹೆಂಗೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರ್ಬೇಕು.
One more
ಚಟಪಟ ಚಟಪಟ,
ಏನಮ್ಮ
one more one more ಅಂತ ಇರ್ಬೇಕು.
One more one ಮೋರ್ ಅಂತ ಇರ್ಬೇಕು. ಚಟಪಟ ಚಟಪಟ.
ಅಷ್ಟೇ.
ಮೊಸರು.
ಬೆಳ್ಳುಳ್ಳಿ
beluli kebab,
ಏನ್ ಮಾಡ್ತಾ ಇದ್ದೀರಾ?
beluli kebab.
ಕಬಾಬ್
beluli kebab.
ಬೆಳ್ಳುಳ್ಳಿ ಕಬಾಬ್
ಚಟಾಪಟ ಚಟಾಪಟ
ಇದ್ರೆ One more one more ಅನ್ಸ್ಬೇಕು.
ತಿಂದ್ರೆ One more one more ಅನ್ಬೇಕು
ನಾವು beluli kebab ಮಾಡುವ ವಿಧಾನವನ್ನು ನೋಡ್ತಾ ಇದ್ದೀವಿ.
ಹೇಳ್ಕೊಳ್ಳಿ ಹೇಳ್ಕೊಳ್ಳಿ.
ಚಿಕನ್ ತೊಳೆದಿಟ್ಟಿದ್ರ ನೋಡಿ,
ಅಷ್ಟೇ.
ಅಷ್ಟೇ.
Family pack
chicken.
Family man ಅಂದ್ರೆ ಫ್ಯಾಮಿಲಿ ಪ್ಯಾಕ್.
ಹಾ, ಮಸಾಲೆ ಇವಾಗ ರೆಡಿ ಆಗಿದೆ ಬೆಳ್ಳುಳ್ಳಿ ಕಬಾಬ್ದು.
ರೆಡಿಯಾಗಿ.
ಕಬಾಬ್.
ಎಲ್ಲಿ ಬಂದಿದೆ? ರೆಡಿ.
Chicken,
chicken ಎಲ್ಲಿ ಬಸ್?
ಹಾ ಮಾಡಿ
ಇದು 2 kg chicken.
ಅಷ್ಟೇ. ಸಬಾಷ್ ಮಿಕ್ಸ್ ಮಾಡ್ತಾ ಇರೋದು.
ಈಗ ನೋಡಿ ಕಲ್ಸದೆ
ನಿಮ್ಮ ವಿಡಿಯೋ ತೊಂದರೆ ಬರುತ್ತೆ ಅವ್ರಿಗೆ.
ಹಾ ಕಲ್ಸಿ. beluli kebab ರೆಡಿ ಆಗ್ತಾ ಇದೆಯಪ್ಪ. Beluli kebab
one more one more ಅಂತ ಇರ್ಬೇಕು.
One more one more ಅನ್ಬೇಕು.
ಎಣ್ಣೆಲ್ ಹಾಕಿದ್ರೆ ಚಟಪಟ ಚಟಪಟ, ಎಣ್ಣೆಲ್ ಹಾಕಿದ್ರೆ ಚಟಪಟ ಚಟಪಟ.
ಚಟಾಪಟ. ಏನ್ ಹೆಸರು ಹೇಳಪ್ಪ? ಅಷ್ಟೇ. One more one more ಅನ್ಬೇಕು
ತಿಂತಾ ಇರ್ಬೇಕು, ಎಂಜಾಯ್ ಮಾಡ್ತಾ ಇರ್ಬೇಕು.
ಅಷ್ಟೇ.
ಸಾಕು ಬಿಡು ಬಸ್. ಇದನ್ನ ಫ್ರಿಜ್ಜಲ್ಲಿ
ಇಷ್ಟೇ ಗುರು, ಚಟಾಪಟ ಚಟಾಪಟ ಕಬಾಬ್ ರೆಡಿ ಆಗಿದೆ. ಇನ್ನು ಎಣ್ಣೆಗೆ ಬಿಡ್ತಾ ಇರೋದೆ, ತಿಂತಾ ಇರೋದೆ.
ಚಟಪಟ ಚಟ
ಚಟ
ಬಿಡ್ತಾ ಇದೆ ಅಲ್ವಾ?
ಇಲ್ಲ ಅದ್ಮೇಲೆ.
ಇದೇನದು?
ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇ ಇಲ್ಲ, ಮನಸ್ಸಿನೊಳಗೆ ಖಾಲಿ ಈ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನ್ ಗುರು ಸೀಮೆ ಹಂಗ ಅಷ್ಟು ದೂರದಲ್ಲಿ ಇಟ್ಬಿಟ್ರೆ ನೀನು ನಿನ್ನ ತಿನ್ಸು.
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.